Hi hello everyone, welcome back to Suchitra channel. ನಾನು ಇವತ್ತಿನ ವಿಡಿಯೋದಲ್ಲಿ ಎಲ್ಲರಿಗೂ ಕೂಡ ತುಂಬಾ ಯೂಸ್ ಆಗುವಂಥ ಕೆಲವೊಂದು ಕಿಚನ್ ಟಿಪ್ಸನ್ನು ಶೇರ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಹಾಗಾದರೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಫಸ್ಟ್ ಟಿಪ್ ಏನಂದರೆ, ನಾವು ಯಾವುದೇ ಹೊಸ ಬಟ್ಟೆಗಳು ತಗೊಂಡಾಗ ನಮಗೆ ಈ ರೀತಿ ಪ್ರೈಸ್ ಟ್ಯಾಗ್ಗಳು ಕೊಟ್ಟಿರ್ತಾರೆ. ಕೆಲವೊಂದು ಪ್ರೈಸ್ ಟ್ಯಾಗ್ ತುಂಬಾ ತಿಕ್ಕಾಗಿರುತ್ತೆ. ಇಲ್ಲಿ ನಾನು ತಗೊಂಡಿರೋ ಸ್ವಲ್ಪ ತಿಕ್ಕಾಗಿರೋ ಅಂಥದ್ದು ಮತ್ತು ಪ್ಲೈನ್ ಆಗಿರೋ ಅಂಥದ್ದು, ಅದರ ಮೇಲೆ ಏನೂ ಬರದೇ ಇರೋ ಅಂಥದ್ದು ಒಂದು ಸ್ವಲ್ಪ ಚಿಕ್ಕದಾಗಿ ಈ ರೀತಿ ಕಟ್ ಮಾಡ್ಕೊತಾ ಇದ್ದೀನಿ. ಈಗ ಇದನ್ನ ಏನಕ್ಕೆ ಬಳಸೋದು ಅಂತ ನಾನು ತೋರಿಸ್ತೀನಿ. ಹೆಂಗಸ್ರಿಗಾದರೆ ಅಡುಗೆ ಪದಾರ್ಥಗಳ ಬಗ್ಗೆ ಎಲ್ಲ ಪದಾರ್ಥಗಳ ಬಗ್ಗೆ ಐಡಿಯಾ ಇರುತ್ತೆ. ಬಟ್ ಕೆಲವೊಂದು ಗಂಡಸರಿಗೆ ಅದ್ರ ಬಗ್ಗೆ ಐಡಿಯಾ ಇರೋದಿಲ್ಲ, ಯಾವುದೇನು ಅಂತಲೇ ಗೊತ್ತಿರಲ್ಲ. ಅದು ಕೂಡ ಈ ಥರ ಸೇಮ್ ಒಂದೇ ಥರ ಇದ್ದರೆ ಯಾವುದೇನು ಅಂತಲೇ ಕನ್ಫ್ಯೂಸ್ ಆಗಿಬಿಡುತ್ತೆ. ನೋಡಿ, ಇಲ್ಲಿ ವಾಮು ಜೀರಿಗೆ ಸ್ವಲ್ಪ ಒಂದೇ ಥರ ಕಾಣಿಸುತ್ತೆ. ಈಗ ನಾವೇನೋ ಇದ್ದರೆ ಪರವಾಗಿಲ್ಲ, ಅಡುಗೆ ಮಾಡಿ ಎಲ್ಲ ಅವ್ರಿಗೆ ಬಡಿಸ್ತೀವಿ. ಬಟ್ ನಾವೆಲ್ಲಾದರೂ ಊರಿಗೆ ಹೋದಾಗ ಅವರೇನಾದರೂ ಅಡುಗೆ ಮಾಡಬೇಕಂತ ಅಂದ್ಕೊಂಡಿದ್ದಲ್ಲಿ ಸೇಮ್ ಒಂದೇ ಥರ ಇದ್ದರೆ ಕನ್ಫ್ಯೂಸ್ ಆಗಿ ಒಂದು ಹಾಕೋಕ್ಕೋಗಿ ಇನ್ನೊಂದು ಹಾಕೋದು ಈ ರೀತಿ ಮಾಡಿಬಿಡ್ತಾರೆ. ಇಲ್ಲಾಂದರೆ ನಮ್ಗೆ ಫೋನ್ ಮಾಡಿ ಕೇಳಬೇಕಾಗುತ್ತೆ. ಅದಕ್ಕೆ ನಾವು ಮೊದಲೇ ಈ ರೀತಿ ಆ ಪ್ರೈಸ್ ಟ್ಯಾಗ್ ಇರುತ್ತಲ್ಲ, ಅದು ಸ್ವಲ್ಪ ತಿಕ್ಕಾಗಿದೆ, ಅದರ ಮೇಲೆ ನಾನು ಈ ರೀತಿ ಪೆನ್ನಲ್ಲಿ ನೋಡಿ ಬರೆದಿದ್ದೀನಿ ವಾಮು ಜೀರಿಗೆ ಅಂತ. ಈ ರೀತಿ ಬರೆದ್ಬಿಟ್ಟು ಅದನ್ನು ನಾನು ಡಬಲ್ ಸೈಡ್ ಟೇಪ್ ಬರುತ್ತಲ್ಲ, ಅದರಿಂದ ಈ ರೀತಿ ಗಮ್ಮಾಕಿ ಅಂಟಾಕಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ. ಈ ಥರ ನಾವು ಹಾಕೋದ್ರಿಂದ ನಾವೇ ಅಲ್ಲ, ಬೇರೆ ಯಾರೇ ನಮ್ಮ ಕಿಚನಿಗೆ ಬಂದರೂ ಕೂಡ ಈಸಿಯಾಗಿ ಅವರು ಯಾವ್ದು ಎಲ್ಲಿದೆ ಅಂತ ಐಡೆಂಟಿಫೈ ಮಾಡ್ತಾರೆ. ನಾವೇನಾದರೂ ಕರಿಬೇವನ್ನು ಜಾಸ್ತಿ ತಂದಿಟ್ಕೊಂಡ್ರೆ ನಾವು ಅಬ್ಸರ್ವ್ ಮಾಡಿರ್ತೀವಿ, ಒಂದು 5-6 ದಿನ ಆಗೋಷ್ಟರಲ್ಲಿ ಬಾಕ್ಸಲ್ಲಿ ಒಂದೊಂದೇ ಕಪ್ಪಾಗಕ್ಕೆ ಸ್ಟಾರ್ಟ್ ಆಗಿ 1 ವೀಕ್ ಅಷ್ಟರಲ್ಲೆಲ್ಲ ಫುಲ್ ಕಪ್ಪಾಗ್ಬಿಡುತ್ತೆ. ಈಗೇನಾದರೂ ಒಂದು ಕಟ್ಟ ಎರಡು ಕಟ್ಟ ತಂದರೆ ಬೇಗನೆ ಖಾಲಿ ಆಗಿಬಿಡುತ್ತೆ. ಬಟ್ ಏನಾದರೂ ನೀವು ಎಲ್ಲಾದರೂ ತಂದಾಗ, ಜಾಸ್ತಿ ತಂದಾಗ ಅಂಥ ಟೈಮಲ್ಲಿ ವೇಸ್ಟ್ ಆಗುತ್ತೆ. ಆ ರೀತಿ ಆಗಬಾರ್ದಂದ್ರೆ ಈ ರೀತಿ ಐಸ್ ಟ್ರೇ ಇರುತ್ತಲ್ಲ, ಅದರಲ್ಲಿ ನಿಮಗೆ ಎಷ್ಟು ಎಲೆಗಳು ಇಡಿಸುತ್ತೋ ಅಷ್ಟು, 4-5 ಆಗ್ಬೋದು, 5-6, ಯಾವ ರೀತಿ ಎಷ್ಟು ಎಲೆಗಳು ಇಡಿಸುತ್ತೋ ಅಷ್ಟನ್ನು ಈ ರೀತಿ ಎಲ್ಲ ಟ್ರೈನಲ್ಲಿ ಫಿಲ್ ಮಾಡಿ ಆಮೇಲೆ ಅದ್ರ ಫುಲ್ ನೀರು ಹಾಕ್ಬಿಡಿ. ಅಂದರೆ ಆ ಎಲೆಗಳ ಮೇಲೆ ನಮಗೆ ಎಲೆಗಳು ಮುಳುಗೋವಷ್ಟು ನೀರನ್ನು ಹಾಕಿ ಈಗ ಇದನ್ನು ನಾವು ಫ್ರೀಜರ್ನಲ್ಲಿ ಇಡೋಣ. ಫ್ರೀಜರ್ನಲ್ಲಿ ಒಂದು 4-5 ಗಂಟೆ ಇಟ್ಟರೆ ಸಾಕು, ನಮಗೆ ಯಾವ ರೀತಿ ಆಗುತ್ತೆ ಅಂತ ನಾನು ತೋರಿಸ್ತೀನಿ. ಈ ಥರ ಎಮರ್ಜೆನ್ಸಿಯಲ್ಲಿ ಅಂದರೆ ಜಾಸ್ತಿ ಕರಿಬೇವಿದ್ದಾಗ ಈ ರೀತಿ ಟ್ರೈ ಮಾಡಿ ನೋಡಿ. ನಾನು ಈ ಥರ ಫ್ರೀಜರ್ನಲ್ಲಿ ಆ ಐಸ್ ಟ್ರೈಯನ್ನು ಇಡ್ತಾಯಿದ್ದೀನಿ. ನಾನು ಇಲ್ಲಿ ಒಂದು 6 ಅವರ್ಸ್ ಇಟ್ಬಿಟ್ಟಿದ್ದೆ, ಮತ್ತು ನಾನು 6 ಅವರ್ಸ್ ಆದಮೇಲೆ ತೆಗಿತಾಯಿದ್ದೀನಿ. ನೋಡಿ, ಕರಿಬೇವು ಅನ್ನೋದು ಈ ರೀತಿ ಆಗಿದೆ. ಈಗ ಇದನ್ನು ನಾವು ಒಗ್ಗರಣೆಗೆ ಯಾವ ರೀತಿ ಬಳಸಬೇಕು ಅಂತ ತೋರಿಸ್ತೀನಿ. ಈಗ ನೀವೇನಾದರೂ ಒಗ್ಗರಣೆ ಹಾಕ್ತೀರಾ ಅಂದರೆ ಒಂದು 5 ನಿಮಿಷ 10 ನಿಮಿಷದ ಮುಂಚೆ ಈ ರೀತಿ ತೆಗೆದು ಒಂದು ಬೌಲಲ್ಲಿ ಸ್ವಲ್ಪ ನೀರು ಹಾಕಿ, ಈಗ ನಿಮಗೆ ಎಷ್ಟು ಕರಿಬೇವು ಬೇಕಂದರೆ 1 ಐಸ್ ಕ್ಯೂಬ 2 ಐಸ್ ಕ್ಯೂಬ ಬೇಕಾ ಅಂತ ಹೇಳ್ಬಿಟ್ಟು ಅದರಲ್ಲಿ ಹಾಕ್ಕೊಳ್ಳಿ. ಈ ರೀತಿ ಹಾಕ್ಬಿಟ್ರೆ ಒಂದು 3 ನಿಮಿಷಕ್ಕೆ ನಮ್ಗೆ ಏನಾಗುತ್ತೆ ಅಂದರೆ ಆ ಎಲೆಗಳೆಲ್ಲನೂ ಕೂಡ ಸಪ್ರೇಟ್ ಆಗಿಬಿಟ್ಟು ನೀರಲ್ಲಿ ಈ ರೀತಿ ಬಂದುಬಿಡುತ್ತೆ. ನೋಡಿದ್ರೆ ಕಾಣಿಸ್ತಾ ಇದೆ ಅಲ್ಲ, ಈ ಥರ ಬಂದುಬಿಡುತ್ತೆ. ಈಗ ಇದನ್ನು ನೀವು ಈಸಿಯಾಗಿ ಒಗ್ಗರಣೆಗೆ ಹಾಕ್ಕೋಬಹುದು. ತುಂಬಾ ಚೆನ್ನಾಗಿರುತ್ತೆ, ಫ್ರೆಶ್ ಆಗಿ ಕೂಡ ಇರುತ್ತೆ. ನೀವೇನು ಮಾಡ್ಬೋದು ಅಂದರೆ ಈ ಐಸ್ ಕ್ಯೂಬ್ಗಳನ್ನೆಲ್ಲನೂ ಕೂಡ ಯಾವುದಾದ್ರೂ ಒಂದು ಬಾಕ್ಸ್ನಲ್ಲಿ ಏರ್ ಟೈಟ್ ಕಂಟೈನರಲ್ಲಿ ಸ್ಟೋರ್ ಮಾಡಿಕೊಂಡು ಫ್ರೀಜರ್ನಲ್ಲೂ ಕೂಡ ಇಟ್ಕೊಂಡು ಒಂದು ವರ್ಷ ಆದರೂ ಕೂಡ ಇದನ್ನು ಬಳಸ್ಬೋದು. ನೋಡಿ, ಈಗ ನಾನು ಒಗ್ಗರಣೆಗೆ ಅದನ್ನೇ ಹಾಕಿ ತೋರಿಸ್ತಾ ಇದ್ದೀನಿ ಯಾವ ರೀತಿ ಇದೆ ಫ್ರೆಶ್ ಆಗಿ ಅಂತ. ಈ ರೀತಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ.
ಇಲ್ಲಿ ತೋರಿಸ್ತಾ ಇರೋ ಪಾತ್ರೆ ಬಂದುಬಿಟ್ಟು ನಾನು indus valley ವೆಬ್ಸೈಟಿಂದ ತಗೊಂಡಿದ್ದೀನಿ. ಇದೊಂದು ಬಿರಿಯಾನಿ ಪಾಟು. ಇದು ಟ್ರೈಪ್ಲೆ ಸ್ಟೈನ್ಲೆಸ್ ಸ್ಟೀಲು. ಟ್ರೈಪ್ಲೆ ಅಂದರೆ ಎಲ್ಲರಿಗೂ ಗೊತ್ತೇ ಇರುತ್ತಲ್ಲ, ತುಂಬಾ ತಳ ದಪ್ಪ ಇರುತ್ತೆ, 3 ಲೇಯರ್ಸ್ ಇರುತ್ತೆ. ನೋಡಿ, ಇದ್ರ ಕೊಟ್ಟಿರುವ ಲಿಡ್ಡು ಅಷ್ಟೇ ತುಂಬಾ ಸ್ಟ್ರಾಂಗ್ ಇದೆ, ಮತ್ತು ಹ್ಯಾಂಡಲ್ ಕೂಡ ಕೊಟ್ಟಿದ್ದಾರೆ. ನಾರ್ಮಲ್ಲಾಗಿ ಇದು ಟ್ರೈಪ್ಲೆ ಆಗಿರೋದ್ರಿಂದ ಮತ್ತು ತಳ ದಪ್ಪ ಇರೋದ್ರಿಂದ ನಾವು ಯಾವುದೇ ಅಡುಗೆ ಮಾಡಿದ್ರೂ ಕೂಡ ನಮಗೆ ತಳ ಅನ್ನೋದೇ ಹಿಡಿಯೋದಿಲ್ಲ. ಇದು ಬಿರಿಯಾನಿಗೆ ಮಾತ್ರ ಅಲ್ಲದೆ ನಾವು ಏನೇ ರೈಸ್ ಬಾತ್ ಮಾಡಿದ್ರು, ಪುಲಾವ್ ಅಂತಾರೆ, ಮತ್ತು ಏನೇ ರೈಸ್ ಬಾತ್ಗಾದರೂ ಕೂಡ ಇದು ತುಂಬಾ ಚೆನ್ನಾಗಿರುತ್ತೆ. ಮತ್ತು ಇದನ್ನು ಕ್ಲೀನ್ ಮಾಡೋದಂತೂ ತುಂಬಾ ಈಸಿ ಅಂತ ಹೇಳ್ಬೋದು. ನೋಡಿ, ಇದಕ್ಕೆ ಹ್ಯಾಂಡಲ್ ಕೊಟ್ಟಿದ್ದಾರಲ್ಲ, ಈ ಹ್ಯಾಂಡಲ್ಗೆ ಸಿಲಿಕಾನ್ ಗ್ರಿಪ್ ಕೊಟ್ಟಿದ್ದಾರೆ. ಹಾಗಾಗಿ ನಾವು ಅಡುಗೆ ಮಾಡೋಂಥ ಟೈಮಲ್ಲಿ ಎಷ್ಟೇ ಬಿಸಿಯಾಗಿರೋದನ್ನು ಕೂಡ ನಾವು ಟಚ್ ಮಾಡಿದ್ರೆ ನಮ್ಮ ಕೈಗೆ ಏನೂ ಸ್ವಲ್ಪನೂ ಕೂಡ ಬಿಸಿ ಅನ್ನೋದು ತಗುಲೋದಿಲ್ಲ. ತುಂಬಾ ಚೆನ್ನಾಗಿರುತ್ತೆ. ಇದು ಕ್ಲೀನ್ ಮಾಡೋದು ಕೂಡ ತುಂಬ ಈಸಿ, ಮತ್ತು ನಮ್ಮ ಅಡುಗೆ ತುಂಬ ಫಾಸ್ಟಾಗಿ ಆಗುತ್ತೆ ಅಂತಲೇ ಹೇಳ್ಬೋದು. ಇವ್ರ ವೆಬ್ಸೈಟಲ್ಲಿ ಈ ಥರ ಟ್ರೈಪ್ಲೆ ಮತ್ತು ಐರನ್ನು, ಕ್ಯಾಸ್ಟ್ ಐರನ್ನಿನ ಮುಂತಾದವುಗಳು ಕೂಡ ನಮಗೆ ಸಿಗುತ್ತೆ. ನಾನು ವೆಬ್ಸೈಟ್ ಲಿಂಕನ್ನು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಒಮ್ಮೆ ಚೆಕ್ ಮಾಡಿ. ನೀವೇನಾದರೂ ತಗೋಬೇಕಾಗಿದ್ದಲ್ಲಿ ನನ್ನ ಕೂಪನ್ ಕೋಡನ್ನು ಯೂಸ್ ಮಾಡಿ. ಇದರಿಂದ ನಿಮಗೆ ಎಕ್ಸ್ಟ್ರಾ 12% ಆಫರ್ ಅನ್ನೋದು ಸಿಗುತ್ತೆ. ನನ್ನ ಕೂಪನ್ ಕೋಡ್ ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಅದನ್ನು ಯೂಸ್ ಮಾಡ್ಕೊಂಡು ನೀವು ಯಾವುದೇ ಪಾತ್ರೆ ತಗೊಂಡ್ರೂ ಕೂಡ ನಿಮಗೆ ಎಕ್ಸ್ಟ್ರಾ 12% ಆಫರ್ ಅನ್ನೋದು ಸಿಗುತ್ತೆ. ಇದರಲ್ಲಿ ಬರೀ ಬಿರಿಯಾನಿ ಮಾತ್ರ ಅಲ್ಲದೆ ಡೈಲಿ ರೈಸ್ಗೆ ಬಳಸ್ಬೋದು, ರಸಮ್ಮು ಸಾರು ಮಾಡೋದಕ್ಕೆ ಬಳಸ್ಬೋದು, ಪಾಯಸ ಈ ರೀತಿ ಮಾಡೋದಕ್ಕೂ ಕೂಡ ಯೂಸ್ ಮಾಡ್ಬೋದು. ಇದರಲ್ಲಿ 3 ಸೈಜ್ ಇದೆ, ಸ್ಮಾಲು, ಮೀಡಿಯಮ್, ಲಾರ್ಜ್ ಅಂತ. ಜಾಸ್ತಿ ಜನ ಇದ್ದರೆ ಸ್ವಲ್ಪ ದೊಡ್ಡ ಸೈಜು ಈ ರೀತಿ ತಗೋಬೋದು. ಇದು ಬಂದುಬಿಟ್ಟು ಸ್ಮಾಲ್ ಸೈಜು. ನಾವು ಒಣ ಕೊಬ್ಬರಿಯನ್ನು ಶಾಪಿಂದ ತಂದಾಗ ಈ ರೀತಿ ಇರುತ್ತೆ ನೋಡಿ, ಒಳಗಡೆ ಎಲ್ಲ ಕಪ್ಪಗಾಗಿ ಅದ್ರ ಧೂಳೆಲ್ಲ ಕಾಣಿಸ್ತಾ ಇರುತ್ತೆ. ಯಾಕಂದರೆ ಅವರು ಕೊಬ್ಬರಿಯನ್ನು ಕಟ್ ಮಾಡಿ ಎಲ್ಲೆಲ್ಲ ಬಿಸಿಲಲ್ಲಿ ಹಾಕಿ ಒಣಗಿಸಿ ಕೊಟ್ಟಿರ್ತಾರೆ. ಅಂಥ ಟೈಮಲ್ಲಿ ಡಸ್ಟ್ ಎಲ್ಲ ಸೇರಿಕೊಂಡಿರುತ್ತೆ ನೋಡಿ, ಎಷ್ಟು ಡಸ್ಟ್ ಅನ್ನೋದು ಕಾಣಿಸಿ ಕಪ್ಪಗಾಗಿರುತ್ತೆ. ಅದಕ್ಕೇನು ಮಾಡ್ಬೋದು ಅಂತ ಅಂದ ತಕ್ಷಣ ನೀವು ಈ ರೀತಿ ಒಂದು ಬೌಲಲ್ಲಿ ಸ್ವಲ್ಪ ನೀರು ಹಾಕಿ, ಆ ಕೊಬ್ಬರಿ ಮುಳುಗೋಷ್ಟು ನೀರು ಹಾಕಿ ತಕ್ಷಣವೇ ನೀವು ಅಂದರೆ ಅದರಲ್ಲಿ ನೆನ್ಸಕ್ಕೆ ಬಿಡಬಾರ್ದು. ತಕ್ಷಣ ಈ ರೀತಿ ಕೈಯಲ್ಲಿ ಬೆರಳಲ್ಲಿ ಈ ರೀತಿ ಉಜ್ಜುತ್ತಾ ಇದ್ದರೆ ನೀಟಾಗಿ ಅದ್ರ ಮೇಲೆ ಇರುವ ಡಸ್ಟ್ ಒಂದು ಲೇಯರ್ ರೀತಿ ಬಂದುಬಿಡುತ್ತೆ. ನೀಟಾಗಿ ಈ ರೀತಿ ಎಲ್ಲ ಚಿಪ್ಪುಗಳನ್ನು ಈ ರೀತಿ ಬೆರಳಲ್ಲೇ ಅಂದ್ಬಿಟ್ಟು ಈಗ ಅದೇ ನೀರಲ್ಲಿ ಒಂದು ಸಲ ಹಂಗೆ ತೊಳೆದ್ಬಿಟ್ಟು ಅದ್ರ ಮೇಲಿರೋ ಡಸ್ಟ್ ಎಲ್ಲನೂ ಕೂಡ ಕ್ಲೀನ್ ಆಗುತ್ತೆ. ಈಗ ಇದನ್ನು ನಾವು ಚೆನ್ನಾಗೇ ಬಿಸಿಲಲ್ಲಿ ಹಾಕಬೇಕು. ಯಾಕಂದರೆ ನಾವು ನೀರಲ್ಲಿ ತೊಳೆದಿಟ್ಟಿರೋದ್ರಿಂದ ನಮಗೆ ಅದು ನೀರೆಲ್ಲ ತೇವಾಂಶ ಎಲ್ಲ ಇರುತ್ತೆ. ಹಾಗೆ ಸ್ಟೋರ್ ಮಾಡಿದ್ರೆ ಬೇಗನೆ ಬೂಸ್ಟ್ ಬಂದುಬಿಟ್ಟು ನಮಗೆ ಈ ಒಣ ಕೊಬ್ಬರಿ ಅನ್ನೋದು ವೇಸ್ಟ್ ಆಗುತ್ತೆ. ಅದಕ್ಕೆ ಈ ರೀತಿ ತೊಳೆದ ತಕ್ಷಣವೇ ನೀವು ಅದರಲ್ಲಿ ತೇವಾಂಶ ಎಲ್ಲ ಇರುತ್ತಲ್ಲ, ಹಂಗಾಗಿ ಒಂದು ಒಣ ಬಟ್ಟೆಯಿಂದ ತಗೊಂಡು ನೀಟಾಗಿ ಚೆನ್ನಾಗಿ ಒರೆಸ್ಬಿಟ್ಟು ಆಮೇಲೆ ನೀವು ಬಿಸಿಲಲ್ಲಿ ಇಟ್ಕೊಂಡ್ರೆ ಇನ್ನೂ ಒಳ್ಳೆಯದು. ನೋಡಿ, ಈ ರೀತಿ ನಾನೆಲ್ಲ ಕ್ಲೀನ್ ಮಾಡಿದಾದ್ಮೇಲೆ ಈಗ ಇದನ್ನು ನಾನು ಒಂದು 3-4 ಗಂಟೆ ನಾನು ಬಿಸಿಲಲ್ಲಿ ಚೆನ್ನಾಗಿ ಇಟ್ಟಿದ್ದೆ. ಅದು ಚೆನ್ನಾಗಿ ಬಿಸಿಲಿತ್ತು, ಹಂಗಾಗಿ ಒಂದು 4 ಅವರ್ಸ್ ಇಟ್ಟಿದ್ದೀನಿ. ನೀವು ಬಿಸಿಲಿಲ್ಲ ಅಂದರೆ ಒಂದು ಡೇ ಎಲ್ಲ ಬಿಟ್ಟರೂ ಕೂಡ ಒಳ್ಳೆಯದೇ.
ಈ ರೀತಿ ಮಾಡಿಟ್ಕೊಂಡು ಒಂದು ಏರ್ ಟೈಟ್ ಕಂಟೈನರಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಎಷ್ಟೇ ದಿನ ಆದರೂ ನಮಗೆ ಕೊಬ್ಬರಿ ಅನ್ನೋದು ಫ್ರೆಶ್ ಆಗಿರುತ್ತೆ. ನೋಡಿ, ನಾನು ಬಿಸಿಲಲ್ಲಿ ಆದಮೇಲೆ ನಾನೀಗ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಕಲರ್ ಚೇಂಜ್ ಆಗಿದೆ, ಅದರ ಮೇಲಿರುವ ಧೂಳೆಲ್ಲ ಕೂಡ ಕ್ಲೀನ್ ಆಗಿದೆ. ಈ ರೀತಿ ನಾವು ಕೊಬ್ಬರಿಯನ್ನು ತಂದ ತಕ್ಷಣ ಈ ರೀತಿ ಕ್ಲೀನ್ ಮಾಡಿ ಇಟ್ಕೊಂಡು ಸ್ಟೋರ್ ಮಾಡಿಕೊಂಡ್ರೆ ಒಳ್ಳೆಯದು. ನೋಡಿ, ಈ ಥರ ಎಸ್ ಶೇಪ್ ಹುಕ್ ಬರುತ್ತಲ್ಲ, ಇದನ್ನು ತುಂಬ ವಿಧದಲ್ಲಿ ನಾವು ಮನೆಯಲ್ಲಿ ಕಿಚನಲ್ಲಿ ಬಳಸ್ಬೋದು. ತುಂಬಾ ಹೆಲ್ಪ್ಫುಲ್ ಅಂತಲೇ ಹೇಳ್ಬೋದು. ಇದನ್ನು ನಾನು ಅಮೆಜಾನ್ನಲ್ಲಿ ತೆಗೆಸ್ಕೊಂಡಿದ್ದೆ. ಇದು ಸೆಟ್ ಆಫ್ 4 ತೆಗೆಸ್ಕೊಂಡಿದ್ದೆ. ಅಂದರೆ ಒಂದು ಸೆಟ್ಟಲ್ಲಿ 6 ಬರುತ್ತೆ, ಆ ರೀತಿ ತಗೊಂಡಿದ್ದೀನಿ. ಇದನ್ನು ಯಾವ್ಯಾವ ರೀತಿ ಯೂಸ್ ಮಾಡ್ಬೋದು ಅಂದರೆ ನೋಡಿ, ಈ ರೀತಿ ಹ್ಯಾಂಡ್ ಬ್ಯಾಗ್ಸ್ಗೆ ನಾವು ಈ ರೀತಿ ಹ್ಯಾಂಗ್ ಮಾಡ್ಬೋದು. ನೋಡಿ, ಹ್ಯಾಂಡ್ ಬ್ಯಾಗ್ಸ್ನ ಈ ಹುಕ್ಕಿಗೆ ಹಾಕಿಡೋದ್ರಿಂದ ನಮಗೆ ಕಬೋರ್ಡಲ್ಲಿ ನೀಟಾಗಿ ಇರುತ್ತೆ. ಈಗ ನಾವು ಹ್ಯಾಂಡ್ ಬ್ಯಾಗ್ ಇಡೋಕ್ಕಾಗೋದಿಲ್ಲ, ಸುಮ್ಮನೆ ಎಲ್ಲೋ ಒಂದು ಕಡೆ ಹಾಕಿರ್ತೀವಿ. ಅದರ ಬದಲಿಗೆ ಈ ರೀತಿ ನಾವು ಹ್ಯಾಂಗ್ ಮಾಡ್ಕೋಬೋದು. ನೋಡಿ, ತೆಗೆಯೋದಕ್ಕೂ ಈಸಿ, ನೀವು ಬಳಸ್ದಾದ್ಮೇಲೆ ಸೇಮ್ ಅದೇ ರೀತಿ ಇಟ್ಕೋಬಹುದು. ನೋಡಿ, ಎಸ್ ಶೇಪ್ ಹುಕ್ನಿಂದ ನಿಮಗೆ ಹೋಲ್ ಏನಾದರೂ ಇದ್ದರೆ, ಯಾವುದೇ ಈಗ ಸ್ಪೂನುಗಳಿಗೆ ಹೋಲ್ ಇರುವಂಥ ಸ್ಪೂನುಗಳನ್ನ ಈ ರೀತಿ ನಾವು ಹ್ಯಾಂಗ್ ಮಾಡಿ ನಾವು ಕಿಚನಲ್ಲಿ ಎಲ್ಲಾದರೂ ಕೂಡ ಈ ರೀತಿ ಇಟ್ಕೋಬೋದು. ಇದರಿಂದ ಸ್ಪೇಸ್ ಸೇವಿಂಗ್ ಆಗುತ್ತೆ, ನೋಡೋದಕ್ಕೂ ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಕಬೋರ್ಡ್ ಇರುತ್ತಲ್ಲ, ಅದನ್ನು ಹ್ಯಾಂಗರ್ಗೆ ಹಾಕಿದ್ದೆ. ಬಟ್ ಈ ಥರ ಹ್ಯಾಂಗರ್ಗೂ ಕೂಡ ಹಾಕ್ಬೋದು, ಇಲ್ಲಾಂದರೆ ಈ ರೀತಿ ಒಂದು ವಾಲ್ ಸ್ಟಿಕ್ಕರ್ ಬರುತ್ತಲ್ಲ, ಅದಕ್ಕೂ ಕೂಡ ನಾವು ಈ ರೀತಿ ಹಾಕ್ಕೋಬಹುದು. ಮತ್ತು ನಾವು ಮೈನಾಗಿ ಮನೆ ಒರೆಸೋ ಮಾಪ್ ಸ್ಟಿಕ್ ಇರುತ್ತಲ್ಲ, ಅದನ್ನು ಎಲ್ಲಿ ಇಡಬೇಕು ಅಂತ ಗೊತ್ತೇ ಆಗೋದಿಲ್ಲ, ಸುಮ್ಮನೆ ಆ ರೀತಿ ಹಾಕ್ಬಿಡ್ತೀವಿ. ಈ ರೀತಿ ಬಾಲ್ಕನಿಯಲ್ಲಿ ಇಲ್ಲಾಂದರೆ ಡೋರ್ ಹಿಂದೆ ಈ ರೀತಿ ನಾವು ಹಾಕ್ಕೋಬಹುದು. ಅದೇ ರೀತಿ ಕಸಗಳು ಎತ್ತಕ್ಕೆ ಬಳಸುವಂಥ ಮೊರಗಳನ್ನು ಕೂಡ ಇದೇ ರೀತಿ ಇಟ್ಕೋಬಹುದು. ಈ ಎಸ್ ಶೇಪ್ ಹುಕ್ಕನ್ನು ತುಂಬ ವಿಧದಲ್ಲಿ ಬಳಸ್ಬೋದು. ತುಂಬಾ ಐಡಿಯಾಸ್ ಇದೆ ಕಿಚನಲ್ಲಿ, ಮನೆಗೆ ತುಂಬಾ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬಹುದು. ನಿಮಗೂ ಬೇಕಾಗಿದ್ದಲ್ಲಿ ಅಮೆಜಾನ್ನಲ್ಲಿ ಜಸ್ಟ್ ಎಸ್ ಶೇಪ್ ಹುಕ್ ಅಂತ ಸರ್ಚ್ ಮಾಡಿ, ತುಂಬ ಎಷ್ಟೊಂದು ಥರದ ವೆರೈಟೀಸು ಕೂಡ ನಿಮಗೆ ಸಿಗುತ್ತೆ. ನಿಮಗೆ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ. ಹಾಗೆ ಹೊಸ್ದಾಗಿ ನನ್ನ ಚಾನಲ್ಗೆ ವಿಸಿಟ್ ಮಾಡಿ ವಿಡಿಯೋವನ್ನು ನೋಡ್ತಿರೋರು ಫಸ್ಟ್ ಟೈಮು ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು. Thanks for watching.